ಇದು ಭಾಳ ಮುಖ್ಯ ಆಗ್ತದೆ. ಈ ಪೀಠಿಕೆಯನ್ನು ಬದಲಾಯಿಸೋದಕ್ಕೆ ಸಾಧ್ಯ ಇಲ್ಲ. ಯಾಕೆ ನಾವು ಈ ಪೀಠಿಕೆಯನ್ನು ನಾವು ಓದ್ತೀವಿ ಅಂತ ಹೇಳಿದ್ರೆ, ಜನಗಳ ಮನಸ್ಸಿಗೆ ಹೋಗಲಿ, ಜನಗಳ ಹೃದಯಕ್ಕೆ ಹೋಗಲಿ, ಇದು ಮೂಲ. ಇದನ್ನು ಬದಲಾವಣೆ ಮಾಡ್ತಕ್ಕಂಥದ್ದಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ಆದರೆ ಇದನ್ನು ಬುಡಮೇಲು ಮಾಡ್ತಕ್ಕಂಥ ಶಕ್ತಿಗಳು ನಮ್ಮಲ್ಲಿ ನಡೀತಾ ಇದೆ. ಆ ಶಕ್ತಿಗಳು ಯಾವತ್ತೂ ಕೂಡ ನಾವು ಶಕ್ತಿಯನ್ನು ನೀಡಬಾರ್ದು. ಅಂಥವ್ರನ್ನ ದೂರದಲ್ಲಿ ಇಡ್ತಕ್ಕಂಥ ಪ್ರಯತ್ನಗಳನ್ನ ಮಾಡಬೇಕು. ಧರ್ಮದ ಹೆಸರಿನಲ್ಲಿ, ಜಾತಿ ಹೆಸರಿನಲ್ಲಿ ಮಾಡುವಂಥ ಕೆಲಸವನ್ನು ಮಾಡ್ತಾರೆ. ಆದರೆ ನಾನು ಒಂದು ಹೇಳ್ತಕ್ಕಂಥದ್ದು ಅಂತ ಹೇಳಿದ್ರೆ, ನಮ್ಮ ಪ್ರತಿಯೊಂದು ಕೂಡ ಈ ದೇಶದಲ್ಲಿ ಇವತ್ತು ಭವಿಷ್ಯದಲ್ಲಿ ಏನೇ ಭಾರತ ಯಾವ ರೀತಿಯಾಗಿ ಹೋಗಬೇಕು ಅಂತಕ್ಕಂಥದ್ದು ಕೂಡ ಇವತ್ತು ಸಂವಿಧಾನದಲ್ಲಿ ಅಡಕವಾಗಿರ್ತಕ್ಕಂಥದ್ದು. ವೈಜ್ಞಾನಿಕವಾಗಿರ್ತಕ್ಕಂಥ ಸಂಶೋಧನೆ, ಇನ್ನೊಂದು ವಿದ್ಯಾಭ್ಯಾಸ ಎಲ್ಲದೂ ಕೂಡ ಅಡಕವಾಗಿರ್ತಕ್ಕಂಥದ್ದು. ಬಹುಶಃ ಸಂವಿಧಾನದಲ್ಲಿ ಇಂಥ ವಿಚಾರ ಪ್ರಸ್ತಾಪ ಆಗಿಲ್ಲ ಅಂತ ಇಲ್ಲ, ಎಲ್ಲ ವಿಚಾರಗಳು ಕೂಡ ಪ್ರಸ್ತಾಪ ಆಗಿರಬೇಕಾದಾಗ, ಆ ಸಂವಿಧಾನದ ಅಡಿನಲ್ಲಿ ಚೌಕಟ್ಟಿನಲ್ಲಿ ಕೆಲಸ ಮಾಡಬೇಕಾದಾಗ, ಕಾನೂನಾತ್ಮಕವಾಗಿ ನಾವು ಬದುಕಬೇಕಾದಾಗ ಸಮಾನತೆ ನಮ್ಮಲ್ಲಿದೆ. ಗಂಡು ಹೆಣ್ಣು ಅಂತಕ್ಕಂಥ ತಾರತಮ್ಯನೂ ಇಲ್ಲ, ಮೇಲು ಕೀಳು ಅಂತಕ್ಕಂಥದ್ದು ಇಲ್ಲ, ಆ ಜಾತಿ ಈ ಜಾತಿ ಅಂತದ್ದು ಇಲ್ಲ, ಆ ಭಾಷೆ ಈ ಭಾಷೆ ಅಂತಕ್ಕಂಥದ್ದು ಇಲ್ಲ. ನಾವೆಲ್ಲರೂ ಕೂಡ ಮೂಲತಃ ಭಾರತೀಯರು ಅಂತಕ್ಕಂಥ ಭಾವನೆಯನ್ನು ಮೂಡಿಸ್ತಕ್ಕಂಥ ಸಂವಿಧಾನ. ಆ ಸಂವಿಧಾನವನ್ನು ಇವತ್ತು ನಮ್ಮ ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿ ಒಪ್ಪಿಕೊಂಡಿದ್ದಂಥ ದಿನ ಅಂತಕ್ಕಂಥದ್ದನ್ನು ಅದನ್ನು ನಿಮಗೆ ಮಕ್ಕಳಿಗೆ, ಯುವ ಪೀಳಿಗೆಗೆ ಅದಕ್ಕೆಲ್ಲ ಒಂದು ಕಡೆಗೆ ಅದೊಂದು ಭಾವನೆ ಬರ್ತಕ್ಕಂಥ ರೀತಿಯಲ್ಲಿ, ಅವರಿಗೆ ಅರಿವನ್ನು ಮೂಡಿಸ್ತಕ್ಕಂಥ ರೀತಿಯಲ್ಲಿ ಆ ಕಾರ್ಯಾಚರಣೆಯನ್ನು ಶುರು ಮಾಡಿ ಸುಮಾರು 2.5 ವರ್ಷ ಆಯಿತು. 2.5 ವರ್ಷದಿಂದ ಇದನ್ನು ನಾವು ನಡೆಸ್ಕೊಂಡು ಬರ್ತಾಯಿದ್ದೀವಿ. ಎಲ್ಲ ಕಡೆಯೂ ಕೂಡ ಇವತ್ತು ನಾವು ಯಾವುದೇ ವಿಧಾನಸಭೆಯಲ್ಲಿ ನಾವು ಚರ್ಚೆ ಮಾಡೋದಕ್ಕಿಂತ ಮುಂಚೆ ಸಂವಿಧಾನದ ಪೀಠಿಕೆ ಏನು ಅಂತಕ್ಕಂಥದ್ದನ್ನು ಅದನ್ನು ನೋಡಿ ಓದಿ ಅದು ಪ್ರತಿಜ್ಞೆ ಮಾಡ್ತಕ್ಕಂಥ ಕೆಲಸವನ್ನು ಕೂಡ ನಾವು ಮಾಡ್ತೀವಿ. ಹಾಗೆ ಅದು ಆ ಪೀಠಿಕೆ ಭಾಳ ಮುಖ್ಯವಾಗಿರ್ತಕ್ಕಂಥದ್ದು. ಅದೇ ಒಂದು ಬ್ರಹ್ಮಾಸ್ತ್ರ. ಅದನ್ನು ನಾವು ಯಾರೂ ಕೂಡ ಬದಲು ಮಾಡೋಕ್ಕಾಗೋದಿಲ್ಲ. ಅದರ ಅನುಗುಣವಾಗಿ ನಾವು ನಡೀತಕ್ಕಂಥ ರೀತಿಯಲ್ಲಿ ಆಗಬೇಕು ಅಂತಕ್ಕಂಥದ್ದು ನಮ್ಮ ಈ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಅರ್ಥಕೋಬೇಕಾಗ್ತದೆ ಅಂತಕ್ಕಂಥ ಮಾತನ್ನು ಹೇಳಿಲ್ಲ. ಧರ್ಮದ ಪ್ರಶ್ನೆ ಇಲ್ಲ. ನಾವೆಲ್ಲರೂ ಕೂಡ ಈ ದೇಶದ ಮಕ್ಕಳು, ಭಾರತೀಯರಾದಂಥ ನಾವು ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಧರ್ಮ ನಿರಪೇಕ್ಷ ಪ್ರಜಾಸತ್ವ ಗಣರಾಜ್ಯವನ್ನು ರೂಪಿಸೋದಕ್ಕಾಗಿ ಅಂತೇಳಿ ಈಗಾಗಲೇ ಸಾಮಾಜಿಕ, ಆರ್ಥಿಕ, ರಾಜಕೀಯ ನ್ಯಾಯ ವಿಚಾರ, ಈ ಎಲ್ಲ ವಿಚಾರ ಕೂಡ ಇದು ಮೂಲ ಈ ಪೀಠಿಕೆ ಇದೆಯಲ್ಲ, ಪ್ರಿಯಾಂಬಲ್ ಅಂತ ಏನು ಹೇಳ್ತೀವಲ್ಲ, ಈ ಶಬ್ದಗಳನ್ನು ಆಧರಿಸಿ ಸಂವಿಧಾನ ರಚನೆ ಆಗಿರ್ತಕ್ಕಂಥದ್ದು. ಸಂವಿಧಾನ ರಚನೆ ಆಗಬೇಕಾದಾಗ ಹೇಳಿದ್ರಿ ಈಗಾಗಲೇ, ಅತಿ ದೊಡ್ಡದಾಗಿರ್ತಕ್ಕಂಥ ಸಂವಿಧಾನ, ರಿಟರ್ನ್ ಕಾನ್ಸ್ಟಿಟ್ಯೂಷನ್ ಅಂತ ಬರೆದಿರ್ತಕ್ಕಂಥ ದೊಡ್ಡ ಕಾನ್ಸ್ಟಿಟ್ಯೂಷನ್ ಇದು, ಭಾಳ ಇದು. ಈ ಕಾನ್ಸ್ಟಿಟ್ಯೂಷನ್ನ ಎಷ್ಟೇ ವಿವೇಚನೆಯಿಂದ ಮಾಡಿದ್ರು ಕಾಲಾನುಕಾಲಕ್ಕೆ ಬದಲಾವಣೆ ಮಾಡ್ತಕ್ಕಂಥ ಅವಕಾಶ ಪಾರ್ಲಿಮೆಂಟಿಗೆ ಇರ್ತದೆ. ಪಾರ್ಲಿಮೆಂಟಿನ ಜೊತೆಗೆ ಎಲ್ಲ ರಾಜ್ಯಗಳು ಕೂಡ ಒಪ್ಪಿಗೆಯನ್ನು ಕೊಡುವಂಥ ಕೆಲಸ ಆಗಬೇಕಾಗ್ತದೆ. ಎಲ್ಲ ರಾಜ್ಯ ಅಲ್ಲದೆ ಇದ್ರೂ ಕೂಡ 1/3 ಅಥವಾ 2/3 ರಾಜ್ಯಗಳು ಕೂಡ ಒಪ್ಪಿಗೆ ಕೊಡಬೇಕಾಗ್ತದೆ. ಅದನ್ನು ಅಂದರೆ ಸಂವಿಧಾನವಲ್ಲೇ ಅಡಕವಾಗಿರ್ತಕ್ಕಂಥ ಅಂಶಗಳನ್ನು ಬದಲಾವಣೆ ಮಾಡಬೇಕಾದಾಗ ಎಲ್ಲ ರಾಜ್ಯದವರ, ಎಲ್ಲ ದೇಶದ ಜನರ ಒಪ್ಪಿಗೆ ಬೇಕಾಗ್ತದೆ. ಇಂಥ ಸಂವಿಧಾನ ಬಂದು ಇಲ್ಲಿಗೆ ನಾವು ಎಷ್ಟು ವರ್ಷ ಆಯಿತು? ಇದನ್ನು ನಾವು ಮುಂದಿನ ತಿಂಗಳು ಜನವರಿ 26ಕ್ಕೆ ಅಧಿಕೃತವಾಗಿ ನಾವು ಅದನ್ನು ಆ ಘೋಷಣೆಯನ್ನು ಒಪ್ಪುವಂಥ ಕೆಲಸವನ್ನು ಮಾಡಿ ಅದನ್ನು ಒಂದು ಗಣರಾಜ್ಯೋತ್ಸವದ ದಿನಾಚರಣೆ ಅಂತೇಳಿ ನಾವು ಆಚರಣೆ ಮಾಡ್ತೇವೆ. ಅದು ಬಂದು ಸುಮಾರು ಎಷ್ಟು 76 ವರ್ಷ, 76 ವರ್ಷ ಆದಮೇಲೂ ಕೂಡ ಭಾರತೀಯರಲ್ಲಿ ಏಕತೆ ಏನಾದರೂ ಕೂಡ ಹಿಂದಿನ ಆ ಪಿಡುಗು ಎಲ್ಲ ಹೋಗಿ ಒಂದಾಗುವಂಥ ಕೆಲಸ ಆಗಿದೆಯಾ ಅಂತ ಹೇಳಿದ್ರೆ ಅದು ಕೂಡ ಎಲ್ಲೋ ಒಂದು ಕಡೆಗೆ ಸಮಾಧಾನ ತರ್ತಕ್ಕಂಥ ರೀತಿಯಲ್ಲಿ ಆಗಿಲ್ಲ. ಇನ್ನೂ ಕೂಡ ಈ ಸಮಾಜವನ್ನು ವಿಭಜನೆ ಮಾಡಿ, ದೇಶವನ್ನು ವಿಭಜನೆ ಮಾಡ್ತಕ್ಕಂಥ, ರಾಜ್ಯವನ್ನು ವಿಭಜನೆ ಮಾಡ್ತಕ್ಕಂಥ, ಜಾತಿ ಹೆಸರಿನಲ್ಲಿ ವಿಭಜನೆ ಮಾಡ್ತಕ್ಕಂಥ, ಶ್ರೀಮಂತಿಕೆ ಹಣ ಬಡತನದ ಹೆಸರಿನಲ್ಲಿ ವಿಭಜನೆ ಮಾಡ್ತಕ್ಕಂಥ ಶಕ್ತಿಗಳು ಇನ್ನೂ ಕೂಡ ನಮ್ಮ ದೇಶದಲ್ಲಿದೆ. ಕಾರಣ ಏನು ಅಂತ ಹೇಳಿದ್ರೆ, ಬಹುಶಃ ಇಡೀ ಪ್ರಪಂಚದಲ್ಲಿ ಅತ್ಯಂತ ಹೆಚ್ಚಿನ ಜನಸಂಖ್ಯೆ ಹೊಂದಿರತಕ್ಕಂಥ ದೇಶ ಅಂತ ಹೇಳಿದ್ರೆ ಭಾರತ ದೇಶ. ಸೊ ಸುಮಾರು 142 ಕೋಟಿ ಜನಸಂಖ್ಯೆ ಇರತಕ್ಕಂಥ ಈ ದೇಶದಲ್ಲಿ ಎಲ್ಲರೂ ಕೂಡ ಒಂದು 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 ಮನಸ್ಸಿನ ಅಡಿನಲ್ಲಿ, ಒಂದು ವೇದಿಕೆ ಅಡಿನಲ್ಲಿ ಒಂದೇ ಮನಸ್ಸನ್ನು ತರ್ತಕ್ಕಂಥ ರೀತಿಯಲ್ಲಿ ಅದು ಸುಲಭದ ಕೆಲಸ ಅಲ್ಲ. 76 ವರ್ಷ ಆದಮೇಲೆ ನಾವು ಸಾಕಷ್ಟು ಸಾಧನೆಗಳನ್ನ ಮಾಡಿದ್ವಿ. ಅದರ ಅಡಿನಲ್ಲೇ ಕಾನೂನುಗಳನ್ನ ರಚಿಸುವಂಥ ಕೆಲಸವನ್ನು ಮಾಡಿದ್ವಿ. ಕಾನೂನುಗಳನ್ನ ರಚಿಸಬೇಕಾದಾಗ ಇವತ್ತು ಸಂವಿಧಾನಬದ್ಧವಾಗಿರ್ತಕ್ಕಂಥ ರೀತಿಯಲ್ಲಿ ಕಾನೂನುಗಳನ್ನ ರಚಿಸಿದಾಗ ಆ ಕಾನೂನಲ್ಲಿ ಸರಿ ತಪ್ಪು ಅಂತೇಳಿ ವಿಮರ್ಶೆ ಮಾಡ್ತಕ್ಕಂಥದ್ದು ನ್ಯಾಯಾಲಯಕ್ಕೆ ಇರ್ತದೆ. ಅದನ್ನು ಕಾನೂನು ಮಾಡ್ತಕ್ಕಂಥದ್ದು ಶಾಸಕಾಂಗಕ್ಕೆ ಇರ್ತದೆ, ಪಾರ್ಲಿಮೆಂಟಿಗೆ ಇರ್ತದೆ, ವಿಧಾನಸಭೆಗೆ ಇರ್ತದೆ. ಅವತ್ತು ಕಾನೂನಿನ ಅಡಿನಲ್ಲಿ ಇದನ್ನು ನಾವು ದೇಶವನ್ನು ಮುನ್ನಡೆಸ್ತಕ್ಕಂಥ ರೀತಿಯಲ್ಲಿ ಆಗಬೇಕಾಗ್ತದೆ, ಜನರಿಗೆ ಒಳ್ಳೆಯದನ್ನು ಬಯಸ್ತಕ್ಕಂಥ ರೀತಿಯಲ್ಲಿ ಆಗಬೇಕಾಗ್ತದೆ. ಈ ಸಂವಿಧಾನ ಅಂತಕ್ಕಂಥದ್ದು ಭಾಳ ಮುಖ್ಯವಾಗಿರ್ತಕ್ಕಂಥದ್ದು. ಬಹುಶಃ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇಷ್ಟೊಂದು ರೀತಿಯಾಗಿ, ನನಗೆ ಒಂದು ಅನುಭವದ ಮಾತು ನಾನು ಯಾವತ್ತೂ ಕೂಡ ಹೇಳ್ತಾ ಇರ್ತೀನಿ. ನಾನು ಶಿಕ್ಷಣ ಸಚಿವನಾಗಿ ಇಂಗ್ಲೆಂಡಿಗೆ ಹೋದೆ. ಇಂಗ್ಲೆಂಡಿಗೆ ಹೋಗಿ ಸುಮಾರು ಶಿಕ್ಷಣ ಸಚಿವನಾಗಿ ಸುಮಾರು ಒಂದು 15-20 ದಿವಸ ಇದ್ವಿ. ಅಲ್ಲಿ ಹೋದಂಥ ಸಂದರ್ಭದಲ್ಲಿ ಇಡೀ ಪ್ರಪಂಚಾದ್ಯಂತ ಎಲ್ಲ ಶಿಕ್ಷಣ ಸಚಿವರು ಬರ್ತಾರೆ. ಬಂದಾಗ ಒಂದು ದಿವಸ ನನಗೆ ಭಾನುವಾರ ದಿವಸ ನಾನು ಏನು ಮಾಡೋದು ಇಂಗ್ಲೆಂಡಲ್ಲಿ ಏನೇನು ನೋಡೋಣ ಅಂತೇಳಿ ಬೆಳಿಗ್ಗೆ ಎದ್ದು ಪಾರ್ಲಿಮೆಂಟ್ಗೆ ಹೋಗ್ತಕ್ಕಂಥದ್ದು, ನಾನಾಗೆ ಭಾಳ ವರ್ಷ ಪಾರ್ಲಿಮೆಂಟ್ಗೆ ಹೋಗ್ತಕ್ಕಂಥದ್ದು ಬರ್ತಕ್ಕಂಥದ್ದು ಇದೆಲ್ಲದೂ ಕೂಡ ಮಾಡಿದ್ದೆ. ನಾನೀಗ ಕಳೆದ 20-25 ವರ್ಷದಿಂದ ನಾನು ಇದಕ್ಕೆ ಹೆಚ್ಚು ಆಸಕ್ತಿಯನ್ನು ವಹಿಸ್ತಕ್ಕಂಥದ್ದು, ಹೇಗೆ ಕಾನೂನುಗಳು ಬೆಳೆದು ಬಂದು ಸಂವಿಧಾನ ಬೆಳೆದು ಬಂತು ಅಂತಕ್ಕಂಥದ್ದನ್ನು ಅರಿಯುವಂಥ ಕೆಲಸವನ್ನು ನಾವು ಮಾಡ್ತಾಯಿದ್ವಿ. ನಾನು ಆವಾಗ ನನಗೆ ಜ್ಞಾಪಕ ಬಂತು, ಯಾರೋ ನಮ್ಮ ಜೊತೆಲಿ ಇದ್ದವರೊಬ್ಬರು ಹೇಳಿದ್ರು, ಸರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಓದಿದ್ದು ಇಲ್ಲೇ ಶಾಲೆಯಲ್ಲಿ ಅಂತೇಳಿ. ಅಲ್ಲಿಗೆ ನೋಡೋಣ ಅಂತೇಳಿ ನಾನು ಅವತ್ತು ಹೋದೆ. ಇದು ಲಂಡನ್ ಸ್ಕೂಲ್ ಆಫ್ ಎಕನಾಮಿಕ್ಸ್ ಅಂತೇಳಿ, ಲಂಡನ್ ಸ್ಕೂಲ್ ಆಫ್ ಎಕನಾಮಿಕ್ಸ್ ಅಂತೇಳಿ ಅದನ್ನು ನೋಡೋಕ್ಕೆ ಹೋದರೆ ಅದು ಏನು, ನಾವು ಎಲ್ಲಿ ಬರ್ತಾ ಇದ್ದೀವಿ, ಇದು ಸ್ಕೂಲಾ, ಇದೊಂದು ವಿಶ್ವವಿದ್ಯಾನಿಲಯನ ಏನಿದೆ ಅಂತೇಳಿ ಅಷ್ಟು ವಿಶಿಷ್ಟವಾದಂಥ ರೀತಿಯಲ್ಲಿದೆ. ಅಲ್ಲಿ ನಡೀತಕ್ಕಂಥ ಚಟುವಟಿಕೆಗಳನ್ನ ಹೇಳೋದಕ್ಕೆ ಸಾಧ್ಯ ಇಲ್ಲ. ನಾವು ಅದಕ್ಕೆ ಅಲ್ಲಿ ಎಂಟ್ರಾಗಬೇಕಾದಾಗ, ಅಂದರೆ ಒಳಗೆ ಹೋಗ್ಬೇಕಾದಂಥ ಸಂದರ್ಭದಲ್ಲಿ ಎಲ್ಲರ ಭಾಳಷ್ಟು ಜನದ ಒಂದು 10, 15, 20 ಜನದ ಪ್ರತಿಭೆಗಳಿದ್ದವು. ಅಂದರೆ ಯಾರ್ಯಾರು ಪ್ರತಿಷ್ಠಿತ ವ್ಯಕ್ತಿಗಳು ಆ ಶಾಲೆಯನ್ನು ವಿದ್ಯಾಭ್ಯಾಸವನ್ನು ಮಾಡಿ ಹೊರಗಡೆ ಬಂದಿದ್ದಾರೆ, ಅವರೆಲ್ಲರ ಪ್ರತಿಭೆಗಳನ್ನು ಕೂಡ ಇಟ್ಟಿದ್ದಾರೆ. ಒಂದು ದೊಡ್ಡ ಪ್ರತಿಮೆ ಇತ್ತು. ಆ ಪ್ರತಿಮೆ ದೊಡ್ಡದು ಯಾರ್ದು ಅಂತೇಳಿ ಹೋಗಿ ನಾನು ಕತ್ತೆತ್ತಿ ನೋಡಿದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಭೆ ಆಗಿತ್ತು. ಬಹುಶಃ ಅಲ್ಲಿ ಎಲ್ಲ ನೋಬಲ್ ಲಾರಿಯೇಟ್ಸ್ ಅಂತಾರೆ, ನೋಬೆಲ್ ಪ್ರಶಸ್ತಿಯನ್ನು ಪಡೆದಿರ್ತಕ್ಕಂಥವ್ರು ಎಲ್ಲರೂ ಕೂಡ ಲಂಡನ್ ಸ್ಕೂಲ್ ಆಫ್ ಎಕನಾಮಿಕ್ಸಲ್ಲಿ ಹೆಚ್ಚು ಜನ ಬಂದಿರತಕ್ಕಂಥದ್ದು. ಆದರೆ ನೋಬೆಲ್ ಪ್ರಶಸ್ತಿ ಇಲ್ಲದೇ ಇದ್ದರೂ ಕೂಡ ಅವರು ಅಲ್ಲೇ ಓದಿ, ಲಂಡನ್ ಸ್ಕೂಲ್ ಆಫ್ ಎಕನಾಮಿಕ್ಸಲ್ಲಿ ಓದಿ, ಇಡೀ ಪ್ರಪ್ರಥಮವಾಗಿ ಇಡೀ ಭಾರತ ದೇಶದಲ್ಲಿ ಒಬ್ಬರೇ ಒಬ್ಬರು ಹೋಗಿ ಅಲ್ಲಿ ಓದಿದ್ದು ಅಂತ ಹೇಳಿದ್ರೆ ಅಂಬೇಡ್ಕರ್ ಅವರು.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ. ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.